ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರು ತಮ್ಮ ಪಕ್ಷದ ಹಿರಿಯ ನಾಯಕರ ವಿರುದ್ಧ ಬಹಿರಂಗವಾಗಿ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಿರಿಯ ನಾಯಕರು ಚುನಾವಣೆಗೆ ಮೊದಲು ನಾವು ಅಂತಾರೆ, ಚುನಾವಣೆ ಗೆದ್ದ ಬಳಿಕ ನಾನು ಅಂತ ಹೇಳಿಕೊಳ್ತಾರೆ. ನಾವೆಲ್ಲ ಒಂದೇ ಎಂದಿದ್ರೆ ಬಿಜೆಪಿ ಯಾವ ಕಾರಣಕ್ಕೂ ರಾಜ್ಯದಲ್ಲಿ ಸೋಲ್ತಾ ಇರಲಿಲ್ಲ. ಚಾಮರಾಜನಗರದಲ್ಲಿ BY Vijayendra ಅವರು ಕೊಟ್ಟಂತ ಹೇಳಿಕೆ ಇದು. ಬಿಜೆಪಿ ಹಿರಿಯ ನಾಯಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿರುವಂತ ಪರಿ ಇದು. ಹಿರಿಯ ನಾಯಕರು ಚುನಾವಣೆಗೆ ಮೊದಲು ನಾವು ಅಂತಾರೆ, ನಾವೆಲ್ಲರೂ ಒಂದೇ ಅಂತಾರೆ, ಚುನಾವಣೆ ಗೆದ್ದ ಬಳಿಕ ನಾನು ಅಂತ ಹೇಳಿಕೊಳ್ತಾರೆ. ನಾವೆಲ್ಲ ಒಂದೇ ಅಂತ ಹೇಳಿದ್ರೆ ಯಾವುದೇ ಸಮಸ್ಯೆಗಳು ಆಗ್ತಾ ಇರಲಿಲ್ಲ ಎನ್ನುವುದಾಗಿ ಇಲ್ಲಿ BY Vijayendra ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದು ಚಾಮರಾಜನಗರದಲ್ಲಿ. ಒಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ ವಿಧಾನಸಭೆ ಚುನಾವಣೆಯ ಸೋಲನ್ನ ಇಲ್ಲಿ ಮತ್ತೆ ಉಲ್ಲೇಖ ಮಾಡಿದ್ರ ವಿಜಯೇಂದ್ರ. ಯಡಿಯೂರಪ್ಪನವರು ನನಗೆ ಒಂದು ಮಾತನ್ನ ಹೇಳಿದ್ದಾರೆ, ಅನೇಕ ಹಿರಿಯರು ಪಕ್ಷದಲ್ಲಿ ಇದ್ರು, ನಿನಗೆ ರಾಜ್ಯಾಧ್ಯಕ್ಷ ಸ್ಥಾನ ಸಿಕ್ಕಿದೆ, ಲೋಕಸಭೆಯಲ್ಲಿ 28ಕ್ಕೆ 28 ಕ್ಷೇತ್ರವನ್ನ ಗೆಲ್ಲಬೇಕು ಅಂತ ಹೇಳಿದ್ದಾರೆ. ಚಾಮರಾಜನಗರದಲ್ಲಿ BY Vijayendra ಅವರು ಕೊಟ್ಟಂತ ಹೇಳಿಕೆ, ಒಂದು ದಿನವೂ ನಾನು ಮನೆಯಲ್ಲಿ ಕೂರೋದಿಲ್ಲ. ಯಡಿಯೂರಪ್ಪನವರು ನನಗೆ ಸ್ಪಷ್ಟವಾಗಿ ಹೇಳಿದ್ದಾರೆ, ನೀನು ಒಂದು ದಿವಸ ಕೂಡ ಮನೆಯಲ್ಲಿ ಕೂರಬಾರ್ದು, ರಾಜ್ಯಾದ್ಯಂತ ಸಂಚಾರ ಮಾಡಿ ಪಕ್ಷ ಸಂಘಟನೆ ಮಾಡಬೇಕು, ಈ ರೀತಿಯಾಗಿ ಸಲಹೆಯನ್ನ ಕೊಟ್ಟಿದ್ದಾರೆ. ನಾನು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಅನೇಕ ಹಿರಿಯರು ನಮ್ಮ ಪಕ್ಷದಲ್ಲಿ ಇದ್ದಾರೆ, ಅವರೆಲ್ಲರನ್ನ ಬಿಟ್ಟು ಇಲ್ಲಿ ವಿಜಯೇಂದ್ರಗೆ ಮಣೆ ಹಾಕಲಾಗಿದೆ, ಅದನ್ನ ಗಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕು ಎನ್ನುವಂಥ ಸಲಹೆಯನ್ನ ನಮ್ಮ ತಂದೆ ಕೊಟ್ಟಿದ್ದಾರೆ ಎನ್ನುವಂಥದ್ದಾಗಿ ವಿಜಯೇಂದ್ರ ಅವರು ಚಾಮರಾಜನಗರದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮ ಹಿರಿಯ ನಾಯಕರು ನಾನು ನಾನು ಅಂತ ಓಡಾಡೋಕೆ ಆರಂಭಿಸಿದ್ರು, ಇದರಿಂದಲೇ ಪಕ್ಷಕ್ಕೆ ಹಿನ್ನಡೆಯಾಗಿದೆ, ಇದರಿಂದಲೇ ವಿಧಾನಸಭೆ ಚುನಾವಣೆಯಲ್ಲಿ ಸೋಲಾಯಿತು ಎನ್ನುವಂಥ ಮಾತುಗಳನ್ನು ಕೂಡ ಇಲ್ಲಿ BY Vijayendra ಅವರು ಪ್ರಸ್ತಾಪ ಮಾಡಿದ್ರು. ಸ್ವಪಕ್ಷದ ಹಿರಿಯ ನಾಯಕರ ವಿರುದ್ಧ ಪರೋಕ್ಷವಾಗಿ ಸ್ವಾರ್ಥಿಗಳು ಅಂತ ಹೇಳಿದ್ರ ವಿಜಯೇಂದ್ರ ಎನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಉದ್ಭವಿಸ್ತಾ ಇದೆ.
ಅವರು ಇವರು ಅನ್ನೋದು ಪ್ರಶ್ನೆ ಇಲ್ಲ. ನಾನು ಸಹಜವಾಗಿಯೇ ರಾಜ್ಯದ ನಮ್ಮ ಹಿಂದಿನ ವಿಧಾನಸಭಾ ಚುನಾವಣೆ ಸೋಲಿಗೆ ಕಾರಣ ಸಾಕಷ್ಟಿದೆ. ಅದರಲ್ಲಿ ಮುಖಂಡರು ಕಾರಣಗಳು ಇದ್ದಾವೆ.
ಎಲ್ಲ ಹಿರಿಯರು ಅಂತ ಹೇಳ್ತೀರಾ ಸರ್ ತಾವು ಹೇಳಿ.
ಹಿರಿಯರು ಅಂತ ಎಲ್ಲ ಮುಖಂಡರು ಎಲ್ಲರೂ ಬರ್ತದೆ, ನಂದು ಸೇರೇ ಬರ್ತದೆ. ನಾನು ಕೂಡ ಏನು ಸಂಪೂರ್ಣವಾಗಿ ಶ್ರಮ ಹಾಕ್ಬೇಕಿತ್ತು, ಆ ಶ್ರಮದಲ್ಲಿ ಆಗ್ತಕ್ಕಂಥ ಕೊರತೆ ಆಗಿದೆ ಅನ್ನೋ ಭಾವನೆ ನನ್ನಲ್ಲೂ ಕೂಡ ಇದೆ. ನನ್ನನ್ನು ಸೇರಿ ಎಲ್ಲರಲ್ಲೂ ಕೊರತೆ ಇತ್ತು, ಅದರಿಂದ ಹಿನ್ನಡೆ ಆಗಿದೆ ಅನ್ನೋದನ್ನ ಹೇಳಿದೆ. ಪರಿಶ್ರಮದಲ್ಲೂ ಕೂಡ ಎಲ್ಲೋ ಸ್ವಲ್ಪ ಕೊರತೆ ಉಂಟಾಗಿದೆ, ಹಾಗಾಗಿ ಎಲ್ಲರಲ್ಲೂ ಕೂಡ ಇದೆ ಅನ್ನೋ ಮಾತನ್ನು ಹೇಳಿದೆ.
ಸರ್, ಯತ್ನಾಳ್ ಮತ್ತೆ ಸೋಮಣ್ಣ ಅವರು ಇರುವಂತಹ
ಪೂರ್ಣವಾಗಿ ಸರಿ ಹೋಗಿದೆ ಅಂತ ಹೇಳೋದಿಲ್ಲ, ಆದರೆ ಸಾಕಷ್ಟು ಬದಲಾವಣೆಗಳಾಗಿದೆ.
ಸದ್ಯದರಲ್ಲೇ ಎಲ್ಲವೂ ಕೂಡ ಸರಿ ಹೋಗ್ತದೆ, ನಂಗೆ ಆ ವಿಶ್ವಾಸ ಇದೆ.
ಸೋಮಣ್ಣ ಅಲ್ಲಲ್ಲ ಸರ್, ರಾಜ್ಯದ ಅಧ್ಯಕ್ಷರಾಗಿ ನೀವು ದೊಡ್ಡವರಂತಲ್ಲ, ಅಧ್ಯಕ್ಷರಾಗಿ ಹೇಳ್ತಾ ಇರುವಂತದ್ದು ಅವ್ರಿಗೆ ಯಾವ್ದಾದ್ರು ಮುನ್ಸೂಚನೆ ಸಿಕ್ಕಿದೆ ಹೇಗೆ ಅಂತ?
ಅಷ್ಟು ದೊಡ್ಡವ ನಾನಲ್ಲ. ಅವ್ರಿನ್ನೂ ಸ್ಪರ್ಧೆ ಮಾಡ್ತಾರೆ ಅನ್ನೋ ಅಪೇಕ್ಷೆ ಇದೆ, ಅದ್ರ ಬಗ್ಗೆ ನಾನು ಯಾವುದೇ ಮಾಹಿತಿ ಇಲ್ಲ. ಕೂತ್ ಚರ್ಚೆ ಮಾಡಿದಾಗ ಅವ್ರು ಅಪೇಕ್ಷೆ ಪಟ್ಟರೆ ಕೇಂದ್ರ ವರಿಷ್ಠ ಅವ್ರು ಇವರು ಅನ್ನೋದು ಪ್ರಶ್ನೆ ಇಲ್ಲ. ನಾನು ಸಹಜವಾಗಿಯೇ ರಾಜ್ಯದ ನಮ್ಮ ಹಿಂದಿನ ವಿಧಾನಸಭಾ ಚುನಾವಣೆ ಸೋಲಿಗೆ ಕಾರಣ ಸಾಕಷ್ಟಿದೆ. ಅದರಲ್ಲಿ ಮುಖಂಡರು ಕಾರಣಗಳು ಇದ್ದಾವೆ.
ಎಲ್ಲ ಹಿರಿಯರು ಅಂತ ಹೇಳ್ತೀರಾ ಸರ್ ತಾವು ಈಗ?
ಹಿರಿಯರು ಅಂತ ಎಲ್ಲ ಮುಖಂಡರು ಎಲ್ಲರೂ ಬರ್ತದೆ, ನಂದು ಸೇರೇ ಬರ್ತದೆ. ನಾನು ಕೂಡ ಏನು ಸಂಪೂರ್ಣವಾಗಿ ಶ್ರಮ ಹಾಕ್ಬೇಕಿತ್ತು, ಆ ಶ್ರಮದಲ್ಲಿ ಆಗ್ತಕ್ಕಂಥ ಕೊರತೆ ಆಗಿದೆ ಅನ್ನೋ ಭಾವನೆ ನನ್ನಲ್ಲೂ ಕೂಡ ಇದೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು, ಕೇಂದ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಸ್ಪಷ್ಟ ಬಹುಮತದೊಂದಿಗೆ ಅನ್ನೋ ವಾತಾವರಣ ಇಡೀ ದೇಶದಲ್ಲಿ ಏನು ಕಾಣ್ತಾ ಇದ್ದೇವೆ, ಅದೇ ವಾತಾವರಣ ಇವತ್ತು ಅಲೆ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಪರವಾಗಿದೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ ಪ್ರಜ್ಞಾವಂತ ಮತದಾರರು ಈ ದುಷ್ಟ, ಭ್ರಷ್ಟ, ದಲಿತ ವಿರೋಧಿ, ಬಡವರ ವಿರೋಧಿ, ಅಭಿವೃದ್ಧಿಯ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಉತ್ತರವನ್ನು ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀಡ್ತಾರೆ, ತಕ್ಕ ಪಾಠವನ್ನು ಕಲಿಸ್ತಾರೆ ಅನ್ನೋ ವಿಶ್ವಾಸ ನಮಗೆ ಸಂಪೂರ್ಣವಾಗಿದೆ. ಭಾರತೀಯ ಜನತಾ ಪಾರ್ಟಿ ಸಂಪೂರ್ಣವಾಗಿದೆ. ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.